ನಮಸ್ಕಾರ ವೀಕ್ಷಕರೇ ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಹಾತ್ಮ ಗಾಂಧಿ ರಾಷ್ಟೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಗುತ್ತಿಗೆದಾರರಾದ ಅಶೋಕ್ ಚೌಗ್ಲಾ ಹಾಗೂ ಕುಟುಂಬದವರು ಇಂದು ಹುಕ್ಕೇರಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದಾರೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಎದುರಿಗೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ನಡೆಸಿದ್ದರು ಅಧಿಕಾರಿಗಳು ಏಳೆಂಟು ದಿನಗಳಲ್ಲಿ ಕರಗುಪ್ಪಿಗೆ ಬಂದು ನೀವು ಮಾಡಿದ ಕೆಲಸವನ್ನು ನೋಡಿ ಅಳತೆ ಮಾಡಿ ಬಿಲ್ ಸಂದಾಯ ಮಾಡುವುದಾಗಿ ಹೇಳಿದ್ದರು ಆದರೂ ಕೂಡ ಈ ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಮಾಡಿಲ್ಲ ಇವರ ಕೆಲಸ ಮಾಡದ ಬಿಲ್ ಪಾವತಿ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಸ್ಕೂಟಿ ಹಾಗೂ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಹಣವನ್ನು ಲಂಚದ ರೂಪದಲ್ಲಿ ಸ್ವೀಕರಿಸಿದ್ದಾರೆ ಲಂಚ ಬಾಕ ಅಧಿಕಾರಿಯೇ ಅದು ಕೂಡ ನನ್ನ ಹತ್ತಿರ ಫೋಟೋ ಮತ್ತು ವಿಡಿಯೋ ಹಾಗೂ ಆಡಿಯೋಗಳು ಕೂಡ ಸಾಕ್ಷಿ ಸಮೇತವಾಗಿ ಇದ್ದಾವೆ ಇದನ್ನು ನಿಮ್ಮ ವಾಹಿನಿ ಮೂಲಕ ನ್ಯೂಸ್ ಮಾಡಿ ಎಂದು ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಿಳಿಸಿದ್ದಾರೆ ನಾವು ನಮ್ಮ ವಾಹಿನಿ ಮೂಲಕ ಅಧಿಕಾರಿಗಳಿಗೆ ಹೇಳುವುದೇನೆಂದರೆ ನೀವು ಲಂಚದ ರೂಪವಾಗಿ ಈ ಗುತ್ತಿಗೆದಾರನಿಂದ ಸಾಕಷ್ಟು ಹಣ ಒಂದು ಸ್ಕೂಟಿ ತೆಗೆದುಕೊಂಡು ಮಜಾ ಮಾಡಿದ್ದೀರಿ ಹಣ ನುಂಗಿ ನೀರು ಕುಡಿದಿದ್ದೀರಿ ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡದೆ ಸಾಕಷ್ಟು ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದೀರಿ ಇನ್ನಾದರೂ ಈ ಸುದ್ದಿ ನೋಡಿದ ತಕ್ಷಣ ಈ ಬಡಪಾಯಿಗೆ ಬಿಲ್ ಪಾವತಿ ಮಾಡಿ ಎಂದು ಸಿಎಲ್ ನೈನ್ ಕನ್ನಡ ನ್ಯೂಸ್ ಮೂಲಕ ಮನವಿ ಇದೆ ಲಂಚದ ರೂಪದಲ್ಲಿ ಸ್ಕೂಟಿ ಮತ್ತು ಮೂರು ಲಕ್ಷಕ್ಕೂ ಹೆಚ್ಚಿನ ಹಣ ನುಂಗಿದವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ ವರದಿ ಸುನೀಲ್ ಲಾಳ್ಗೆ ಸಿಎಲ್ ನೈನ್ ಕನ್ನಡ ನ್ಯೂಸ್ ಹುಕ್ಕೇರಿ ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ ಶಿಡಿ ಶಿಶಿ ಶಿಡಿ ವರ್ಕ್ ಮಾಡ್ಯಾನಿ ಮುಂದೆ ಶಿಶಿ ವರ್ಕ್ ಚರಂಡಿ ಮಾಡ್ಯಾರ ಆ ರೊಕ್ಕ ತೊಂಬತ್ತಾರು ಸಾವಿರ ರೂಪಾಯಿ ಬಿ ಡಿಒ ಮತ್ತ ಅಧ್ಯಕ್ಷರು ಅವರು ತಗೊಂತಾರ ನನಗ್ ಮುಟ್ಟಲ್ರ ಹೆಸರು ಹಾಕಿ ತಕೊಂತಾರ ನಾ ಸರ್ ನಾ ಮಾಡಿದವಾಗ ಕೆಲಸ ಪೂರ್ತಿ ಮುಗಿಸಿದ ಕೆಲಸ ಮಾಡಿದ ಇಷ್ಟ ಕಟ್ಟಿದವಾಗ ಐದು ಲಕ್ಷ ಅರವತ್ತೆಂಟು ಸಾವಿರ ತಗತಾರೆ ನನಗೆ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟಾರ ಇನ್ನೂರು ಹಾಕೈತ್ರಿ ಅದು ಕೊಡೋದ ಅದನ್ನ ಕೇಳ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ಕೊತ ಬಾಂದ್ರ ಏಳು ಎರಡ್ ಸಾವಿರ ಹದಿನೇಳು ಹದಿನೆಂಟರ ಕಟ್ಟಿದಾನ ಬಟ್ ಇಲ್ಲೇ ಐತ್ ನೋಡ್ರದ ಇಷ್ಟು ಕಟ್ಟಿದ ಅವ್ರಿ ಅಂದ ಮುಗ್ದೈತ್ರಿ ಇಷ್ಟ ಕಟ್ಟಿದವಾಗ ಹೆಂಗ ಎಷ್ಟು ಕೊಟ್ರು ಅವಂಗ ಐದ್ ಲಕ್ಷ ಅರ್ವತ್ತೆಂಟು ಸಾವಿರ

ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಅಷ್ಟೇ ಒಂದು ಮತ್ತೆ ಆಗ ಮಾಡಿದ್ರೆ ಕೊಡ್ತೇನೆ ರೀ ಇದ್ರೆ ಬಸವರಾಜ್ ಅವರು ಹೊಲದ ಐತಿರ ಸಿಡಿ ಒಂದು ಕಟ್ಟಿದ್ವಿ ಎರಡು ಸಾವಿರದ ಐತ್ರಿ ಎಸ್ಟಿಮೇಟು ನಾನು ಏನು ಮಾಡಿರಲಿಲ್ಲ ಅದನ್ನ ಎಸ್ಟಿಮೇಟ್ ಜಿ ಪಿ ಎಸ್ ಮಾಡಿದಾರ ಅವ್ರು ನಾನು ರೆಡಿ ಮಾಡಿ ಇದನ್ನ ಇಲ್ಲ ಅಂತಾರ ಅವ್ರು ರೈಲ್ವೆ ಟ್ರ್ಯಾಕಿಗೆ ಎರಡು ಸಾವಿರ ಹುಕ್ಕೇರಿ ತಾಲೂಕು ಪಂಚಾಯತಿ ಕಾರ್ಯಾಲಯ ಮುಂದೆ ತಾವು ಧರಣಿ ಸತ್ಯಾಗ್ರಹ ಕುಳಿಸ್ಕೊಳ್ಳೋ ಕಾರಣ ಏನು ನಮ್ಮದು ಐದರಿಂದ ಆರು ವರ್ಷ ಆದರೆ ಖಾತ್ರಿ ಯೋಜನೆದಾಗ ಕೆಲಸ ಮಾಡಿದನ್ ನಮ್ಮ ಬಿಲ್ ಇನ್ನೂ ಬರಬೇಕ್ರಿ ಅದಕ್ಕಾಗಿ ನಾವು ಭಾಳ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹಿತ ಯಾರೂ ಗಮನ ಹರಿಸಿಲ್ಲ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಲೋಕೋಪಯೋಗ ಸಚಿವರಿಗೆ ಐದು ಆರು ಸಲ ಹೇಳಿದರು ಅವರು ಭಾಳ ಹೇಳಿದ್ರು ಅವ್ರಿಗೂ ಹೇಳಿದ್ರು ಯಾರು ಗಮನಕ್ಕೆ ತಗೊಂಡಿಲ್ಲ ರೀ ಮಾನ್ಯ ಇಲ್ಲಿ ಕೆ ಡಿ ಪಿ ಮೀಟಿಂಗ್ದಾಗು ಹೇಳಿದರು ಹಿಂದಕ್ಕಲೇ ಕೆ ಡಿ ಪಿ ಮೀಟಿಂಗ್ದಾಗೂ ಹೇಳಿದರು ಒಂದು ಐದು ಆರರಿಂದ ಐದಾರು ಸಲ ಹೇಳ್ಯಾರ ಅವ್ರು ಹೇಳಿದ್ರು ಸಹಿತವರು ಅಧಿಕಾರಿಗಳ ಗಮನಕ್ಕೆ ತೊಗೊಂಡಿಲ್ಲ ಅದಕ್ಕಾಗಿ ನಾವು ಮನ್ನಿ ಇಪ್ಪತ್ತೊಂಬತ್ತ ತಾರೀಕು ಬೆಳಗಾವಿ ಜಿಲ್ಲಾ ಪಂಚಾಯತಿ ಆಫೀಸಿನ ಮುಂದೆ ನಮ್ಮ ತಾಯಿಯವರು ನೂರ ಮೂರು ವಯಸ್ಸು ರೀ ನಮ್ಮ ಪತ್ನಿ ಅವರು ನಾವು ರಾತ್ರಿ ಒಂಬತ್ತುವರೆ ಗಂಟೆವರೆಗೆ ಧರಣಿ ಸತ್ಯಾಗ್ರಹ ರೀ ಸಿ ಎಸ್ ಅವರು ಹೇಳಿದರು ಇಲ್ಲ ನಾವು ನಾಲ್ಕೈದು ದಿನದಾಗ ಏನಾರು ಮಾಡಿ ಕ ಬಿಲ್ ಮಾಡಿ ಕೊಡ್ತೇವೆ ನೀವು ಹೆಂಗೆ ತಕ್ಕೋರಿ ಅದಕ್ಕೊಂದು ಟೀಮ್ ಮಾಡಿದ್ರಿ ಅವ್ರು ಎಲ್ಲಿ ಜೆಡಿ ಪಿ ಆಫೀಸ್ನಾಗ ನಮಗೆ ಒಂದು ಸ್ವಲ್ಪ ಹೆದರ್ಸಿದಂಗೆ ಮಾಡಿದಾರ ಅದಕ್ಕಾಗಿ ನಾವು ಏನು ಮಾಡಿದ್ವಿ ಇನ್ನು ರಾತ್ರಿ ಟೈಮ್ ಎಲ್ಲಿ ಇದು ಬೇಡ ಅಂತ ಹೇಳ್ಕ್ಯ ರೀ ನಾವು ಅವ್ರು ಹೇಳಿದಂಗೆ ಕೇಳ್ಕ್ಯ ರೀ ವಾಪಸ್ ಬಂದಿವರು ಐದಾರು ದಿನದಾಗ ಅಂದ್ಬಿಟ್ಟಕ್ಕೆ ಅವರು ಐದಾರು ದಿನ ಇವತ್ತಿಗೆ ಒಂದ್ ತಿಂಗಳ ಆತ ಯೋಜನಾ ಅಧಿಕಾರಿ ರೀ ಬಂಗಾರಪ್ಪನವರು ಬಸವರಾಜ್ ಸರ್ರು ಇವರ ಹಿಂದೆ ಬರ್ತಾವೆ ನಾಳೆ ಬರ್ತಾವೆ ಈಗ ಹದಿನೈದು ಸಾತ್ ಆತ್ರಿ ಹೇಳಾಕತ್ತೆ ನಾವು ಫೋನ್ ಹಚ್ಚರ ರಿಸೀವ್ ಇಲ್ಲ ಮತ್ತು ಅವರ ಬರ್ತಾವೆ ಅನ್ನೋದು ಬಿಡತ್ತಲ್ಲ ರೀ ಹದಿನೈದು ಸತ್ತು ಜೆಡಿ ಪಿ ಆಫೀಸ್ನೇ ಹೇಗ್ಯದನ್ರೀ ನಾ ಎರಡು ಟೈಮ್ ಮುಂದೆ ಈಗ ಆಲ್ರೆಡಿ ನಾನು ಅನ್ನ ಲಂಚ ಅಂತ ಸಾರಿ ಲಂಚ ಅಂತ ಅವ್ರ ರೊಕ್ಕ ಕೇಳ್ಕೇರಿ ರೊಕ್ಕ ಹೇಳಿದಂಗೂ ಕೊಟ್ಟಿದ್ದೇನು ಎಷ್ಟು ಕೊಡೀರಿ ಆ ಕೀರ್ತಿ ಹೋಟೆಲ್ದಾಗ ಮೂರ್ ಲಕ್ಷ ಕೊಟ್ಟೇನ್ರೀ ಅದ್ ಆಡಿಯೋ ಐತಿ ವಿಡಿಯೋನು ಓತ್ರಿ ಹಂತ ಹಂತವಾಗಿ ಒಂದ್ ಐದ್ ಲಕ್ಷ ಕೊಟ್ಟನ್ರೀ ಮುಂದ ಒಂದು ಸ್ಕೂಟಿ ಕೊಟ್ಟಿದಾನ ಇಂಜಿನಿಯರ್ ಪಿಡಿಯೋ ಜೈಪ್ರಕಾಶ್ ಇವ್ರಿಗೆ ಯಾರನು ಹಂತ ಹಂತವಾಗಿ ಕೊಟ್ಟದ ಐತಿ ಅದ್ ಆಡಿಯೋ ವಿಡಿಯೋ ಪ್ರೂಫ್ ಐತ್ರಿ ಪಿಡಿಯೋ ಪಂಚ ಗ್ರ ಕೀರ್ತಿ ಹೋಟೆಲ್ ರಾತ್ರಿ ಹನ್ನೊಂದ್ ಗಂಟೆ ಸಾ ನಮಸ್ಕಾರ ಹಾಕಿ ಇನ್ ನಂದ ಬೈಗಿ ಹರಿದೈತ್ರಿಟ್ ಮ್ಯಾಲ ಮುಗಿಸ್ಕೋರಿ ರೀ ನಂದ್ ಬಿಲ್ ಹಾಕ್ರಿ ಅಂದ್ರ ಅವ್ರ ಏನಂದ್ರು ಈ ಬಿಲ್ ಹಾಕ್ತಾವ ಅದು ಬಂದಂಗ್ ಬಂದಂಗ್ ಕೊಡೈತಿ ಅಂತ ಹೇಳ್ರು ಅವತ್ತು ಮೂರ್ ಲಕ್ಷ ರೂಪಾಯಿ ಕೊಟ್ಟನ್ರಿ ಸರ್ ಈ ಮತ್ತೆ ಕೇಳೋದಂದ್ರೆ ಈ ಕೇಳೋದಂದ್ರೆ ಏನ್ರಿ ಬಿಲ್ ಹಾಕಾಕ್ ತಯಾರಿಲ್ಲ ಅವ್ರು ನಿಮ್ಮ ಅಮೌಂಟ್ ಎಷ್ಟು ಬರ್ಬೇಕ್ರಿ ನಮ್ದು ಎಲ್ಲಾ ನಲ್ವತ್ತೆಂಟು ವರ್ಕ್ ಮಾಡಿದಂದ್ರೆ ಅಂದಾಜು ಹತ್ತೊಂಬತ್ತು ಲಕ್ಷ ತನಕ ಬರ್ಬೇಕು ಇವ್ರ ಲಂಚ ರೂಪವಾಗಿ ಹಣ ಕೊಟ್ಟರು ನಿಮ್ಗೆ ದಾದಲ್ಲ ದಾದಲ್ರಿ ಮತ್ತ ತಾಂತ್ರಿಕ ಸಹಾಯಕರ ಆದಂತ ವಿಠಲ್ ಬೋರ್ನ ಅವರು ಇವ್ರಿಗೆ ಒಂದು ಸ್ಕೂಟಿ ಕೊಟ್ಟನು ತೊಂಬತ್ತೈದು ಸಾವಿರ ರೂಪಾಯಿ ಆರ್ ಟಿ ಜಿ ಎಸ್ ಬ್ಯಾಂಕ್ ಆಫ್ ಇಂಡಿಯಾದಾಗ ಮಾಡಿದನ್ ಪ್ರೂಫ್ ಆಯ್ತು ಅದು ಹಂತ ಹಂತವಾಗಿ ಅವ್ರಿಗೆ ನಾಲ್ಕು ಲಕ್ಷ ತನಕ ಕೊಡಿದನ್ ಇಪ್ಪತ್ತ್ ಸಾವಿರ ಮೂವತ್ ಸಾವಿರ ಹಿಂಗಿಲ್ಲ ಏನೇನು ಯಾರು ಏನು ಮಾಡತ್ತಲ್ರಿ ಜಿಲ್ಲಾ ಪಂಚಾಯತಿ ಸಿ ಆದ್ರೂ ಸಹಿತ ಅವ್ರಿಗೂ ಏಳೆಂಟು ಸಲ ಕೊಟ್ಟಿದನ್ರಿ ಡಿ ಸಿ ಅವ್ರಿಗೂ ಕೊಟ್ಟಿದ್ದಾನಿ ಎಸ್ ಪಿ ಗುಡಿ ಐದಾರು ಸಲ ಎಲ್ಲರಿಗೂ ಆಫೀಸರ್ ಕೊಟ್ಟಿದನ್ ಇದನ್ನೇ ಅರ್ಜಿನ್ ಮನಿ ಕೊಟ್ಟಿದನ್ರಿ ಯಾರು ಸ್ಪಂದನ ಮಾಡಿ ಅಲ್ ನೋಡ್ರಿ ನಾವು ವಿಷಯ ಕುಡಿದ್ರು ಕುಡಿಯಾಕ ಜಿಲ್ಲಾ ಪಂಚಾಯತಿ ಮುಂದ ಪ್ರಯತ್ನ ಸಹಿತ ಇವ್ರ ನೀವು ಸಾದ್ರ ಸಾಯವಲ್ಲ ಎನ್ಕ್ವೈರಿನು ಮಾಡಿ ಅಲ್ರಿ ಇನ್ನ ತನಕ ಅಂದ್ರೆ ಸಾಯಿ ಪರಿಸ್ಥಿತಿಯನ್ನ ನಾವು ನಾವ್ ಔಷಧ ಕೂತ್ರು ಸಹಿತ ಗಮನ ಹರಿಸಲ್ ಅಂದ್ರೆ ಅಂದ್ರೆ ಸಾಯಿಲ್ ಬಿಡ ಮಗ ಅನ್ನೋ ಅಂತ ಉದ್ದೇಶ ಐತ್ರಿ ಅವ್ರದ್ದು ನಿಮ್ ಪ್ರಕಾರ ಅದು ಏನಾಯ್ತು ಗೊತ್ತಾಗ ಸರ್ ನಮಗೂ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನತಾರ ಒಪ್ಗೋತಾವ್ ನಾವು ಟೆಕ್ನಿಕಲ್ ಪ್ರಾಬ್ಲಮ್ ನಾ ಯಾವಾಗ ಮಾಡಿದ್ನಿ ಎರಡ್ ಸಾವಿರ ಹದಿನೇಳು ಹದ್ನೆಂಟ್ರಾಗಿ ಮಾಡಿದನ್ ನಾ ಮಾಡಿದಂತ ಕೆಲಸ ಫಿನಿ ಪೂರ್ತಿ ಗೊಂಡದ ಹದಿನೇಳು ಹದಿನೆಂಟರಾಗ್ರಿ ಆದ್ರೆ ಇಲ್ಲಿ ತನಕ ಗೋಡ ಯಲ್ಲಾಪುರ ಗ್ರಾಮ ಗ್ರಾಮದಾಗ ಗೋಡ ಅವನ್ ಕಟ್ಟನ್ ಅದ್ ಕಟ್ಟಿದ್ರ ಒಬ್ಬ ಪಕ್ರೋದ್ದೀನ್ ಅನ್ನ ಅದನ್ರೀ ಹಳ್ಳಿ ಕಟ್ಟಿಅನ್ ಕಟ್ಟಿದವ ಅವು ಪ್ಲೇಂತ್ ಲೆವೆಲ್ ಅಷ್ಟ ಚಾವ್ನಿ ಲೆವೆಲ್ ಕಟ್ಟಿದ್ರ ಅವ್ ಕಟ್ಟಿದಾಗ ಅವಾಗ ಐದ್ ಲಕ್ಷ ಎಂಬ ಅರವತ್ತೇಳು ಸಾವಿರ ಕೊಟ್ಟಾರ ನಾನ ಎಲ್ಲ ಫಿನಿಶ್ ಮಾಡಿದ್ರು ಸಹಿತ ಸ್ಲಾಪ್ ಹೋಗೋದು ಎಲ್ಲ ಮಾಡಿ ಬಣ್ಣ ಅಷ್ಟೇ ಹಚ್ಚಲ್ಲ ಸರ್ ಎಲ್ಲ ರೆಡಿ ಮಾಡಿದನ್ ರೀ ಹದಿನಾರ ರಾಡ್ ಹಾಕಿ ಇವ್ರು ಹೇಳಿದಂಗೆ ಮಾಡಿದನ್ ರೀ ಅದಕ್ಕೆ ನನ್ಗೆ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟಾರ ಅದಕ್ಕೆ ಫೋರ್ಜರ್ ಸಹ್ಯೂ ಐತ್ರಿ ಸರ್ ಐದು ಲಕ್ಷ ಏನ ಅರವತ್ತೆಂಟು ಸಾವಿರ ಕೊಟ್ಟಾರಲ್ಲ ಅದು ಅಧ್ಯಕ್ಷದ ಒಂದು ಇದೈತ್ರಿ ಸರ್ ಅಧ್ಯಕ್ಷ ಇಲ್ದ ಟೈಮ್ದಾಗ ಅಧ್ಯಕ್ಷ ಸಹಿ ಮಾಡ್ ಬರ್ತೈತೆನ್ರೀ ಹ್ಞೂ ಭಾಳ ಹಗರಣ ಐತ್ರಿ ಅದಕ್ಕಾಗಿ ನಾ ಏನು ಮನವಿ ಮಾಡ್ಕೊತಂತ ತಮ್ಮ ಕಡೆ ಖರ್ಗುಪ್ಪಿಗೆ ಬಂದ ಸ್ಥಾನಿಕವಾಗಿ ಎಲ್ಲಾರನು ಎಲ್ಲಾ ವಿಚಾರ ಮಾಡ್ಬೇಕ್ರಿ ಕೆಲಸ ಹಗರ್ನ ಏನ್ ಎಲ್ಲ ಹೇಳ್ತನ್ ಈ ಮಾಹಿತಿ ಹೇಗಿನಾಗ ಎರಡು ದಿವಸ ಬೇಕ್ರಿ ಕೊಡಕ ಇವತ್ತಿಗೆ ನಾಲ್ಕು ತಿಂಗ್ಳತ್ರಿ ಒಂದ್ ಸಲ ಕೊಟ್ಟಾಗ ಪೋಸ್ಟ್ಲ್ ಆರ್ಡ್ರ್ ಕೊಟ್ಟ್ರಿ ಒಂದ್ ಸಲ ಕೊಟ್ಟಾಗ ಪೋಸ್ಟ್ ಆರ್ಡರ್ ಹೆಚ್ಚಪಟ್ನಿ ಮೂರ್ ಸಾವಿರದ ನಾಲ್ಕನೂರ ಇಪ್ಪತ್ತಾರು ತೊಂಬತ್ತೆರ ಪುಟಕ್ಕೆ ಎರಡ್ರಂತೆ ಮತ್ತೆ ನೆಕ್ಸ್ಟ್ ಹಂತ ಹಂತವಾಗಿ ವಿಷಯ ತಕ್ಕ ಕಳಿಸ್ರ ಅದನ್ನೂ ಮಾಡಿ ಎಲ್ಲ ಅದಾವ್ರ ಸರ್ ಡಾಕ್ಯುಮೆಂಟ್ಸ್ ನನ್ ಕಡೆ ಬರ್ತ ಕೆಲಸ ಇನ್ನೊಬ್ನ ಹೆಸರು ಹಾಕಾಕ ಬರ್ತೈತೆ ನಾ ಮಾಡಿದಂತ ಕೆಲಸ ರೀ ಇನ್ನೊಬ್ಬರ ಹೆಸರು ಹಾಕಿ ರೊಕ್ಕ ತಗೊತಾರ ತಗೊಂಡು ನಾನು ಹತ್ರ ಅವನದು ಐತ್ರಿ ಅದೇ ಐತ್ರಿ ಹ್ಮ್ ಸಾಕ್ಷಿ ಸಮೇತ ಐತ್ರಿ ಸರ್ ನಮ್ಮ ವಾಹಿನಿ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಅವ್ರಿಗೆ ಎಚ್ಚರಿಕೆ ಕೊಡಕನ ನಾ ಫೈನಲ್ಗೆ ಬಂದ ವಿಶಾಖ ಇವತ್ತು ಈ ಜಾಗ ಮೇಲಿಂದ ಬಿಟ್ಟೇನು ಹೋಗೋದಲ್ರಿ ನಾ ಇನ್ ಮೇಲೆ ಬಾಳ ಪ್ರಯತ್ನ ಮಾಡಿದಾರ ಮುಂಜಾನೆ ಆದ್ರೂ ಸಹಿತ ನಾ ಇನ್ನು ಹಿಂದೆ ತಕ್ಕೋದಲ್ರಿ ನಾವು ಈಗ ನಾ ಅರ್ಜಿ ಕೊಟ್ಟ ದಾಗ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಎಸ್ ಪಿ ಸಾಹೇಬ್ರಿಗೆ ಡಿ ಸಿ ಗಿ ಎಲ್ಲರಿಗೂ ಧರಣಿ ಸತ್ಯಾಗ್ರಹ ಅಂತ ಹೇಳಿ ಕರ್ಗುಪ್ಪಿ ಪಂಚಾಯತಿ ಮುಂದ್ ಮಾಡಿನ್ರಿ ಅವಾಗ ಶಿ ಎಸ್ ಪಿ ಸಾಹೇಬ್ರೂ ಸಿ ಕಡೆ ಹಚ್ಕೊಟ್ರಿ ಎಮ್ ಕನ್ ಮಳಿಗೆ ಪಿ ಡಿ ಆದಂತ ಜಯಪ್ರಕಾಶ್ ಇವ್ರನ್ನ ಕರೀಸ್ಕ್ಯಾರ ರಾತ್ರಿ ಹತ್ತು ಗಂಟೆದಾಗ ದಾಖತ್ ಮಾಡಿದ ಬಳಕ ನನ್ಗೊಂದು ಬರೆದು ಕೊಟ್ಟಾರ ಸರ್